ಇದರಲ್ಲಿ ಕೆಲವರು ಯಾರೋ ಏಜೆಂಟ್ಗಳು, ನಾವು ನೀವು ಮಾಡಿಸ್ಕೊಟ್ಟಿದ್ದೀವಿ, ನಾವು ಪ್ರೀಮಿಯಂ ತುಂಬಿದ್ದೀವಿ, ಅರ್ಧ ದುಡ್ಡು ನಮಗ್ ಕೊಡಬೇಕು ಅಂತ ಹೇಳ್ತಾರಂತ. ಇದು ಯಾವುದೇ ಕಾರಣಕ್ಕೆ ಆಗಬಾರ್ದು. ಇದನ್ನ ನೀವು ಒತ್ತಡ ಇದ್ರು ನಮ್ಮೆಲ್ಲರ ವಿನಂತಿ ಮೇರೆಗೆ ನೀವು ಮಾಡಿದ್ದೀರಿ. ಅದಾದ ನಂತರ ಇದರಲ್ಲಿ ಸನ್ಮಾನ್ಯ ಶಿವರಾಜ್ ಸಿಂಗ್ ಚೌಹಾಣ್ ಅವರ ಆದಿಯಾಗಿ ಎಲ್ಲರೂ ನಮಗೆ ಸಹಾಯ ಮಾಡಿದ್ದಾರೆ. ಫೈನಾನ್ಸ್ ಮಿನಿಸ್ಟ್ರಿ ಅವರು, ಯಾಕಂದ್ರೆ Agricultural Insurance Corporation financial service ದಾಗ ಬರ್ತದ, ಅಲ್ಲಿ ಸೆಕ್ರೆಟರಿನ ಕರೆಸಿ ನಾನು ಇದನ್ನ ಅವ್ರ ಅಪೀಲ್ ಹೋಗ್ಲಾರ್ದಂಗೆ ಮಾಡಿ ದುಡ್ಡು ಸಿಗ್ತಾ ಇದೆ. ಇದರಲ್ಲಿ ಯಾರ್ದೂ ಏನೂ ಪಾತ್ರ ಇಲ್ಲ. ದಯಮಾಡಿ ನಿಮಗೆ ಕೈ ಮುಗಿತೀನಿ. ಇವತ್ತಿಗೆ ಏನ್ ನಾ ಯಾವುದೇ ಕಾರಣಕ್ಕೆ ಯಾರಿಗೂ ಒಂದು ಪೈಸಾ ಕೊಡಬಾರದು. ನನ್ನ ಈ ಸ್ಟೇಟ್ಮೆಂಟ್ ಅನ್ನು ನೀವು ರೆಕಾರ್ಡ್ ಮಾಡಿ ಎಲ್ಲ ಕಡೆ ಹಾಕ್ರಿ, ಇಡೀ ಜಿಲ್ಲೆಗೆ. ಯಾವುದೇ ಕಾರಣಕ್ಕೆ ಯಾವುದೇ ಮಧ್ಯವರ್ತಿಗಳಿಗೆ, ಇದು ಪ್ರಾಮಾಣಿಕ ಅಧಿಕಾರಿಗಳು ಮತ್ತು ನಮ್ಮ ಪ್ರಯತ್ನದಿಂದ ಆಗ್ಯದ. ಮತ್ತು ಈ ರೀತಿ ನೀವು ಕೊಟ್ಟದ್ದು ಗೊತ್ತಾದ್ರ ಮುಂದಿನ ಸರ್ತಿ ನಾವು ಆಸಕ್ತಿ ಉಂಟು. ಯಾಕಂದ್ರೆ ರೈತರಿಗೆ ಮುಟ್ಟಬೇಕಂತ ತಿಳ್ಕೊಂಡು ಅಧಿಕಾರಿಗಳು ರಿಸ್ಕ್ ತಗೊಂಡ್ ಮಾಡಿರ್ತಾರೆ. ನಾವು ಮೂರ್ನಾಲ್ಕು ಮೀಟಿಂಗ್ ಮಾಡಿ ಶಿವರಾಜ್ ಸಿಂಗ್ ಚೌಹಾಣ್ ಅವ್ರ ಚೇಂಬರ್ಗೆ ಇವ್ರನ್ನೆಲ್ಲ ಕರೆಸಿ ನಾವು ಇದನ್ನ ಅಪೀಲ್ ಹೋಗ್ಲಾರ್ದಂಗೆ ಮಾಡಿ ನಿಮ್ಗೆ ದುಡ್ಡು ಸಿಕ್ಕ ನಂತರ ನಮ್ಗೆ ಒತ್ತಡ ಹಾಕ್ತಾ ಇದ್ದಾರ ಅಂತ ನಿನ್ನೆ ಯಾರೋ ಬಂದು ಹೇಳಿದ್ರು. ಒತ್ತಡ ಹಾಕಿದ್ರೆ ನೀವ್ ಯಾಕೆ ಹೆದರ್ತೀರಿ? DC ಅವ್ರು ಕಂಪ್ಲೇಂಟ್ ಕೊಡ್ರಿ, ಇಲ್ಲ ನಮ್ಮ ಆಫೀಸಿಗೆ ಬಂದು ಕಂಪ್ಲೇಂಟ್ ಕೊಡ್ರಿ, ಪೊಲೀಸರಿಗೆ ಕಂಪ್ಲೇಂಟ್ ಕೊಡ್ರಿ. ನಾ SP ಅವ್ರಿಗೆ ಹೇಳ್ತೇನೆ, ಇದು ಯಾವುದೇ ಕಾರಣಕ್ಕೆ ರೈತರಿಗೆ ಅನ್ಯಾಯ ಆಗಬಾರ್ದು. ನೀವು ಹೆದರಿ ಕೊಟ್ರೆ ನಾವೇನೂ ಮಾಡ್ಲಿಕ್ಕೆ ಆಗಲ್ಲ. ದಯಮಾಡಿ ಇದನ್ನ ನನ್ನ ಸ್ಟೇಟ್ಮೆಂಟ್ ಅನ್ನ ಎಲ್ಲ ಕಡೆ ಹಾಕ್ರಿ. ಯಾರಿಗೂ ಒಂದು ಪೈಸಾ ಕೊಡಬಾರದು. ಕೊಟ್ರೆ ನಾವು ಮುಂದಿನ ಸರ್ತೆ ನಾವು ಇದ್ರಾಗ ಭಾಗವಹಿಸ್ಲಿಕ್ಕೆ ಹೋಗುದಿಲ್ಲ. ಯಾಕಂದ್ರೆ ಈ ರೀತಿ ಯಾರೋ ಲಂಚ ತಿಂದು ಯಾರೋ ಕಮಿಷನ್ ಹೊಡಿತಾರೆ ಅಂತಂದ್ರೆ ನಾವ್ ಯಾಕೆ ಮಾಡ್ಬೇಕು?